Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಮ್ಗೆ ಇನ್ನೇನು ಆಷಾಢ ಮಾಸ ತುಂಬ ಹತ್ರದಲ್ಲೇ ಇದೆ. ಹಾಗಾಗಿ ಇವತ್ತು ನಾನು ನಿಮಗೆ ಆಷಾಢ ಮಾಸದಲ್ಲಿ ಆಹಾರದ ಪದ್ಧತಿ ಹೇಗಿರಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು, ಹಾಗೆಯೇ ದಾನದ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಈ ಆಷಾಢ ಮಾಸಕ್ಕೆ ಶೂನ್ಯ ಮಾಸ ಅಂತಲೂ ಕೂಡ ಕರೀತಾರೆ. ಈ ಒಂದು ತಿಂಗಳಿನಲ್ಲಿ ನದಿ ಸ್ನಾನಕ್ಕೆ ತುಂಬ ಪ್ರಾಮುಖ್ಯತೆ ಕೊಡ್ತೇವೆ. ನದಿ ಸ್ನಾನ, ಜಪ, ತಪ, ಪಾರಾಯಣ, ಪೂಜೆ, ವ್ರತಗಳಿಗೆ ತುಂಬಾ ನಾವು ಮಹತ್ವ ಕೊಡ್ತೇವೆ. ಅದರಲ್ಲೂ ನಿಮಗೆ ನದಿ ಸ್ನಾನ ಮಾಡೋದಕ್ಕೆ ಸಾಧ್ಯವಾಗದೇ ಇದ್ದಾಗ ನೀವು ಮನೇಲೇನೆ ಗಂಗಾ ಜಲವನ್ನು ಹಾಕಿಕೊಂಡು ಸ್ನಾನ ಮಾಡಿಕೊಳ್ಳುವುದು ತುಂಬಾ ವಿಶೇಷವಾದದ್ದು. ಹಾಗೆಯೇ ಈ ಒಂದು ಸಮಯದಲ್ಲಿ ಚಾತುರ್ಮಾಸ ಕೂಡ ಪ್ರಾರಂಭವಾಗುತ್ತೆ. ಗುರು ಪೂರ್ಣಿಮಾ, ಗುಪ್ತ ನವರಾತ್ರಿ, ವೈಭವ ಲಕ್ಷ್ಮೀ ಪೂಜೆ, ಶುಕ್ರವಾರ ಲಕ್ಷ್ಮೀ ಪೂಜೆ, ಅಮೃತ ಲಕ್ಷ್ಮೀ ಪೂಜೆ, ಹೀಗೆಯೇ ಸಾಕಷ್ಟು ಪೂಜೆ ವ್ರತಗಳನ್ನು ನಾವು ಈ ಒಂದು ಆಷಾಢ ಮಾಸದಲ್ಲಿ ಮಾಡ್ತಾ ಹೋಗ್ತೇವೆ. ಇನ್ನು ಪೂಜಾ ವಿಧಾನಗಳನ್ನು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ಎಲ್ಲದರ ಬಗ್ಗೆನೂ ಕೂಡ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಹಾಗೆಯೇ ಈ ಒಂದು ಮಾಸದಲ್ಲಿ ನಾವು ತಿಳ್ಕೊಬೇಕಾಗಿರೋದು ಏನಪ್ಪ ಅಂತಂದರೆ, ನಾವು ಏಕಾದಶಿಗೆ ಪ್ರಾಮುಖ್ಯತೆ ಕೊಡ್ತೇವೆ. ಕಾರಣ ಏನಪ್ಪ ಅಂತಂದರೆ, ಶಿವ ಮತ್ತು ವಿಷ್ಣುವಿನ ಆರಾಧನೆ ಹೆಚ್ಚು ಮಹತ್ವ ಕೊಡ್ತೇವೆ. ಅಂದರೆ ವಿಷ್ಣು ಈ ತಿಂಗಳಿನಲ್ಲಿ ಪ್ರಾರಂಭವಾಗಿ 4 ತಿಂಗಳ ಕಾಲ ಯೋಗ ನಿದ್ರೆಗೆ ಜಾರ್ತಾರಂತೆ. ಅಂದರೆ ಯೋಗ ನಿದ್ರೆಗೆ ಹೋಗ್ತಾರೆ. ಅಂಥ ಸಮಯದಲ್ಲಿ ಶಿವನು ಸೃಷ್ಟಿಯ ಜವಾಬ್ದಾರಿಯನ್ನು ತೆಗೆದುಕೊಳ್ತಾನೆ ಅಂತೇಳಿ ಒಂದು ಪೌರಾಣಿಕ ಹಿನ್ನೆಲೆ ಕೂಡ ಇದೆ, ಪುರಾಣಗಳಲ್ಲಿ ಹೇಳಲ್ಪಟ್ಟಿದೆ. ಹಾಗಾಗಿ ಈ ಒಂದು ಸಮಯದಲ್ಲಿ ನಾವು ಶಿವನ ಪೂಜೆಗೂ ಕೂಡ ಹೆಚ್ಚಿನ ಪ್ರಾಮುಖ್ಯತೆ ಕೊಡಬೇಕಾಗುತ್ತದೆ. ಅಂದರೆ 16 ಸೋಮವಾರ ವ್ರತ, ಅಂದರೆ ಸೋಲ ಸೋಮವಾರ ವ್ರತ ಅಂತೀವಲ್ಲ, ಆ ರೀತಿಯಾಗಿ ಆ ಒಂದು ವ್ರತವನ್ನು ಮಾಡುವಂಥದ್ದಾಗಿರ್ಬೋದು. ಅಥವಾ ನಿಮ್ಗೆ ಅದನ್ನು ಮಾಡೋದಕ್ಕೆ ಕಷ್ಟ ಆಗುತ್ತೆ ಅನ್ನೋದಾದರೆ, ಈ ಆಷಾಢ ಮಾಸದಲ್ಲಿ ಆಷಾಢದಿಂದ ಶ್ರಾವಣ ಮುಗಿಯೋವರೆಗೂ ಕೂಡ ನಾವು ಪ್ರತಿ ಸೋಮವಾರ ಕೂಡ ಉಪವಾಸ ಇದ್ದು ನಾವು ಶಿವನ ಪೂಜೆ ಮಾಡಬೇಕಾಗುತ್ತದೆ. ಅದು ತುಂಬ ವಿಶೇಷವಾಗಿ ನಮಗೆ ಫಲ ಸಿಗುವಂಥದ್ದು. ಆಮೇಲೆ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಮನೆ ಮುಂದೆ ಯಾವುದೇ ಪ್ರಾಣಿಗಳು ಬಂದರೂ ಕೂಡ ಉಪವಾಸ ಕಳಿಸೋದಕ್ಕೆ ಹೋಗಬೇಡಿ. ಅದಕ್ಕೆ ಒಂದು ಸ್ವಲ್ಪ ಒಂದು ಏನಾದ್ರೂ ರೊಟ್ಟಿ, ಚಪಾತಿ ಈ ಥರ ಹಾಕಿ, ಅದರಲ್ಲೂ ಹಸು ಬಂದರೆ ಅವಲಕ್ಕಿ ಬೆಲ್ಲವನ್ನು ಕೊಡಿ. ಯಾಕೆ ಅಂತಂದರೆ ಶಿವನ ವಾಹನ ನಂದಿ ಆಗಿರ್ತಾನೆ. ಹಾಗಾಗಿ ಆದಷ್ಟು ಹಸುಗಳಿಗೆ ಮಾತ್ರ ಅವಲಕ್ಕಿ ಬೆಲ್ಲವನ್ನು ಕೊಡೋದನ್ನು ಮರಿಬೇಡಿ. ಶಿವನಿಗೆ ಅವತ್ತು ಆ ಒಂದು ಸಮಯದಲ್ಲಿ ಅಂದರೆ ಪ್ರತಿ ಸೋಮವಾರ ಸೋಮವಾರ ಒಂದು ಜಲಾಭಿಷೇಕ ಮಾಡುವಂಥದ್ದು, ಹಾಲಿನ ಅಭಿಷೇಕ ಮಾಡುವಂಥದ್ದು, ಈ ರೀತಿಯಾಗಿ ಸರಳವಾಗಿ ನೀವು ಒಂದು ಪೂಜೆಯನ್ನು ಮಾಡಿಕೊಳ್ಳಬಹುದು. ಇದರ ಜೊತೆಯಲ್ಲಿ ಈಗ ನಾವು ಶಿವ ವಿಷ್ಣುವಿನ ಪೂಜೆ ಜೊತೆಯಲ್ಲಿ ನಾವು ಅಮ್ಮನವರ ಪೂಜೆಗೂ ಕೂಡ ಪ್ರಾಮುಖ್ಯತೆ ಕೊಡಬೇಕು. ಕಾರಣ ಏನಪ್ಪ ಅಂತಂದರೆ, ಅಮ್ಮನವರ ಶಕ್ತಿ ತುಂಬಾ ಇರುತ್ತೆ ಆಷಾಢ ಮಾಸದಲ್ಲಿ. ಆಮೇಲೆ ನಾವು ಏನೇ ಕೇಳ್ಕೊಂಡ್ರೂ ಕೂಡ ನಮ್ಮ ಕೋರಿಕೆ ಬೇಗನೆ ಈಡೇರ್ತಾ ಹೋಗುತ್ತದೆ. ಹಾಗಾಗಿ ಶಿವ ವಿಷ್ಣು ಜೊತೆಯಲ್ಲಿ ನಾವು ದುರ್ಗಾ ಪರಮೇಶ್ವರಿ ಅಮ್ಮನವರ ಪೂಜೆ ಮಾಡೋದ್ರ ಜೊತೆಯಲ್ಲಿ ಒಂದು ನಮಗೆ ಲಕ್ಷ್ಮಿ ಅನುಗ್ರಹ ಹೆಚ್ಚಾಗಬೇಕು ಅಂತಂದರೆ ನಾವು ದಾನಕ್ಕೆ ಪ್ರಾಮುಖ್ಯತೆ ಕೊಡಬೇಕು. ದಾನ ಅಂತ ಬಂದಾಗ ಏನೆಲ್ಲ ದಾನ ಕೊಡಬೇಕು ಅಂತಂದರೆ, ನೆಲ್ಲಿಕಾಯಿಯನ್ನು ದಾನ ಮಾಡೋದ್ರಿಂದ ನಮಗೆ ಲಕ್ಷ್ಮಿ ಅನುಗ್ರಹ ಹೆಚ್ಚಾಗ್ತಾ ಹೋಗುತ್ತೆ, ಸಾಲದ ಸಮಸ್ಯೆ ಕಡಿಮೆ ಆಗ್ತಾ ಹೋಗುತ್ತದೆ. ಹಾಗೆಯೇ ನಮ್ಮ ಕಷ್ಟಗಳು ಪರಿಹಾರ ಆಗಬೇಕು ಅಂತಂದರೆ ದಾನದಲ್ಲಿ ನಾವು ಛತ್ರಿಯನ್ನು ಬಹುಮುಖ್ಯವಾಗಿ ಈಗ ಮಳೆಗಾಲ ಆಗಿರೋದ್ರಿಂದ ಛತ್ರಿಯನ್ನು ದಾನ ಮಾಡೋದ್ರಿಂದ ನಮ್ಮ ಕಷ್ಟಗಳನ್ನು ಕೂಡ ಪರಿಹಾರ ಮಾಡ್ಕೋಬೋದು. ಹಾಗೆಯೇ ಆದಷ್ಟು ಸಾಧ್ಯವಾದಷ್ಟು ನಾವು ಧಾನ್ಯಗಳನ್ನು ಕೂಡ ಒಂದು ಸ್ವಲ್ಪ ಮಟ್ಟಿಗಾದ್ರೂ ದಾನವನ್ನು ಕೊಡೋದ್ರಿಂದನೂ ಕೂಡ ನಾವು ನಮ್ಮ ಸಮಸ್ಯೆಗಳನ್ನು ಕಡಿಮೆ ಮಾಡ್ತಾ ಹೋಗ್ಬೋದು. ಧಾನ್ಯಗಳು ಜೊತೆಲಿ ಛತ್ರಿ, ಹಾಗೇನೆ ನೆಲ್ಲಿಕಾಯಿ ಈ ರೀತಿಯಾಗಿ ನಾವು ದಾನವನ್ನು ಮಾಡುವುದು ಒಳ್ಳೆಯದು. ಆಮೇಲೆ ಈ ಚಾತುರ್ಮಾಸ ವ್ರತ ನಮಗೆ ಪ್ರಾರಂಭವಾಗೋದು ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ, 4 ತಿಂಗಳು ಚಾತುರ್ಮಾಸ ಇರುತ್ತೆ ಅಂತೇಳಿ. ಈ ಚಾತುರ್ಮಾಸ ವ್ರತವು ಏನಪ್ಪ ಅಂತಂದರೆ ಆಷಾಢದಲ್ಲಿ ಪ್ರಾರಂಭವಾಗಿ 4 ತಿಂಗಳು ಅಂದರೆ ಕಾರ್ತಿಕ ಶುಕ್ಲ ಏಕಾದಶಿಯವರೆಗೂ ಕೂಡ ಮುಂದುವರಿತಾ ಹೋಗುತ್ತದೆ. ಹಾಗಾಗಿ ನಾವು ಈ ಚಾತುರ್ಮಾಸದಲ್ಲಿ ಆಹಾರಕ್ಕೂ ಅಂದರೆ ಆಹಾರ ಪದ್ಧತಿಯಲ್ಲೂ ಕೂಡ ನಾವು ಸ್ವಲ್ಪ ಮಟ್ಟಿಗೆ ಬದಲಾವಣೆ ಮಾಡ್ಕೋಬೇಕಾಗತ್ತೆ. ಅಂದರೆ ಕೆಲವೊಬ್ರು ಚಾತುರ್ಮಾಸ ತುಂಬಾ ಕಟ್ಟುನಿಟ್ಟಾಗಿ ಆಚರಣೆ ಮಾಡ್ತಾರೆ. ನಮಗೆ ಎಷ್ಟು ಸಾಧ್ಯನೋ ಅಷ್ಟು ನಾವು ಆಚರಣೆ ಮಾಡುವುದು ಒಳ್ಳೆಯದು. ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಬದನೆಕಾಯಿ, ಆಲೂಗಡ್ಡೆ, ಕುಂಬಳಕಾಯಿ, ಆಮೇಲೆ ಎಲೆಕೋಸು ಈ ರೀತಿ ಧಾನ್ಯಗಳನ್ನು ನಾವು ತಿನ್ನೋದಕ್ಕೆ ಬರೋದಿಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಮಾಡ್ಕೋಬೋದು. ಅದರಲ್ಲೂ ಈಗ ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ನಮಗೆ ಅನಾರೋಗ್ಯ ಹೆಚ್ಚಾಗಿ ಕಾಡ್ತಾ ಹೋಗುತ್ತದೆ, ಜೀರ್ಣಕ್ರಿಯೆ ಕೂಡ ಕಡಿಮೆ ಆಗ್ತಾ ಹೋಗುತ್ತದೆ. ಹಾಗಾಗಿ ಇಂಥ ಆಹಾರವನ್ನು ನಾವು ತೆಗೆದುಕೊಳ್ಳದೇ ಇರೋದೇ ಒಳ್ಳೆಯದು. ಆದಷ್ಟು ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ಳುವುದು ತುಂಬಾ ಒಳ್ಳೆಯದು. ಅಂದರೆ ಹಣ್ಣುಗಳಾಗಿರ್ಬೋದು, ಆ ಒಂದು ಹಣ್ಣುಗಳು, ಒಂದು ಹಸಿ ತರಕಾರಿಗಳನ್ನು ಹೆಚ್ಚಾಗಿ ನಾವು ಬಳಸಿಕೊಳ್ಳುವಂಥದ್ದು. ಈ ರೀತಿಯಾಗಿ ಕೆಲವೊಂದು ತರಕಾರಿಗಳನ್ನು ಬಿಟ್ಟು, ಈಗ ಹೇಳಿದ್ನಲ್ಲ ಅವೆಲ್ಲವನ್ನು ಬಿಟ್ಟು, ಅದರಲ್ಲೂ ಕೂಡ ಕಾಳುಮೆಣಸು, ಶುಂಠಿ, ಜೀರಿಗೆ ಇವನ್ನು ಹೆಚ್ಚಾಗಿ ಉಪಯೋಗಿಸಿಕೊಳ್ಳುವುದು ತುಂಬ ಒಳ್ಳೆಯದು. ಹಾಗೆಯೇ ಇನ್ನೊಂದು ದೃಷ್ಟಿಯಿಂದ ನಾವು ತೆಗೆದುಕೊಳ್ಳೋದಾದರೆ, ಅಂದರೆ ಈಗ ನಮ್ಮ ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ, ಬದನೆಕಾಯಿ ಈ ಥರ ಎಲ್ಲ ನಾವು ತೆಗೆದುಕೊಳ್ಳೋದ್ರಿಂದ ನಮ್ಮ ಮನಸ್ಸು ಸ್ಥಿತಿ ಕೂಡ ಒಂದು ವಿಚಲಿತವಾಗುತ್ತದೆ, ಒಂದು ಲೈಂಗಿಕ ಪ್ರಜ್ಞೆ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಜೊತೆಲಿ ಮನಸ್ಸು ಸ್ಥಿಮಿತದಲ್ಲಿರೋದಿಲ್ಲ, ಬೇರೆಲ್ಲ ಯೋಚನೆಗಳು ಬರ್ತಾ ಹೋಗುತ್ತೆ. ಅಂದರೆ ಏನೇನೋ ಮನೇಲಿ ಸಮಸ್ಯೆಗಳು ಇದ್ದೇ ಇರುತ್ತೆ, ಏನೇನೋ ಯೋಚನೆಗಳು ಬರ್ತಾ ಹೋಗುತ್ತೆ, ದೇವರ ಪೂಜೆ ಕಡೆ ಗಮನ ಕೊಡೋದಕ್ಕಾಗೋದಿಲ್ಲ. ಸೊ ಹೀಗಾಗಿ ಇಂಥವನ್ನೆಲ್ಲ ನಾವು ಆದಷ್ಟು ಕಡಿಮೆ ಮಾಡಿಕೊಂಡು ದೇವರ ಪೂಜೆಯನ್ನು ಮಾಡಿಕೊಳ್ಳೋದ್ರಿಂದ ನಮಗೆ ದೇವರ ಅನುಗ್ರಹ ಕೂಡ ಬೇಗ ಪಡೆಯಬಹುದು. ಈಗ ನಾನು ನಿಮಗೆ ತಿಳಿಸ್ದಾಗೆ ಈ ಮಾಸದಲ್ಲಿ ನಮಗೆ ಅಮ್ಮನವರ ಶಕ್ತಿ ತುಂಬಾನೇ ಇರುತ್ತೆ. ಹಾಗಾಗಿ ಅಮ್ಮನವರ ಪೂಜೆಗೆ ನಾವು ಹೆಚ್ಚು ಪ್ರಾಮುಖ್ಯತೆ ಕೊಟ್ಟರೆ ಒಳ್ಳೆಯದು. ನೋಡಿ, ಈ ಮಾಸದಲ್ಲಿ ನಮಗೆ ಗುರು ಪೂರ್ಣಿಮೆ ಕೂಡ ಬರುತ್ತೆ. ಗುರು ಪೂರ್ಣಿಮೆಯನ್ನು ಯಾರು ಕೂಡ ತಪ್ಪಿಸ್ಕೊಳಕ್ಕೆ ಹೋಗಬೇಡಿ, ಎಲ್ಲರೂ ಕೂಡ ಆಚರಣೆ ಮಾಡಿ. ಅದ್ರ ಜೊತೆಲಿ ಗುಪ್ತ ನವರಾತ್ರಿ ಕೂಡ ಬರುತ್ತೆ. ಅಂದರೆ ನಾವು ನಿಮಗೆಲ್ಲ ಗೊತ್ತಿರುವ ಹಾಗೆ ನಾವು ಒಂದು ಶಾರದೀಯ ನವರಾತ್ರಿ ಅಂದರೆ ಅಕ್ಟೋಬರ್ ಸಮಯದಲ್ಲಿ ಬರುತ್ತಲ್ಲ, ಆ ನವರಾತ್ರಿನೂ ಆಚರಣೆ ತುಂಬ ಜನ ನಾವು ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡ್ತೇವೆ. ಅದರ ಜೊತೆಲಿ ಈ ಗುಪ್ತ ನವರಾತ್ರಿ ಕೂಡ ಮಾಡಿದ್ರೆ ಒಳ್ಳೆಯದು. ಯಾಕೆ ಅಂತ ಅಂದರೆ ಈ ಗುಪ್ತ ನವರಾತ್ರಿ ಯಾವ ಕಾರಣಕ್ಕೆ ಆಚರಣೆ ಮಾಡ್ತಾರೆ ಅಂದರೆ ತಂತ್ರ ಮತ್ತು ಶಕ್ತಿಯ ಆರಾಧನೆಗಾಗಿ ನಾವು ಗುಪ್ತ ನವರಾತ್ರಿ ಆಚರಣೆ ಮಾಡ್ತೇವೆ. ಹೆಸರಿನಲ್ಲೇ ಇರುವಂತೆ ಈ ನವರಾತ್ರಿ ನಾವು ಯಾರ ಹತ್ರನೂ ಕೂಡ ಹೇಳ್ಕೊಳ್ದೇನೆ ಆಚರಣೆ ಮಾಡಬೇಕು. ಇದನ್ನು ಆಚರಣೆ ಮಾಡೋದ್ರಿಂದನೂ ಕೂಡ ನಾವು ಎಲ್ಲ ರೀತಿಯ ನಾವು ಒಂದು ಖುಷಿಯನ್ನು ಪಡೆಯಬಹುದು. ಅಂದರೆ ನಮ್ಮ ಒಂದು ಕುಟುಂಬದಲ್ಲಿರುವ ಸಮಸ್ಯೆಗಳನ್ನು ನಾವು ಕಡಿಮೆ ಮಾಡಿಕೊಳ್ಳಬಹುದು. ಇನ್ನು ಆಷಾಢ ಮಾಸದ ಆಚರಣೆ ಹೇಗಿರಬೇಕಪ್ಪ ಅಂತಂದರೆ, ನೀವು ಪ್ರತಿನಿತ್ಯ ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿಕೊಂಡು ಸೂರ್ಯೋದಯದ ಸಮಯದಲ್ಲಿ ಸೂರ್ಯನಿಗೆ ಆರ್ಘ್ಯವನ್ನು ಬಿಟ್ಟು ನಂತರದಲ್ಲಿ ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ಆಮೇಲೆ ನೀವು ತಿಂಡಿಯನ್ನು ತೆಗೆದುಕೊಳ್ಳುವುದು ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ನೇನು ನಮಗೆ ಈಗ ಜ್ಯೇಷ್ಠ ಅಮಾವಾಸ್ಯೆ ಅಂದರೆ ಮಣ್ಣೆತ್ತಿನ ಅಮಾವಾಸ್ಯೆ ಶುಕ್ರವಾರ 5ನೇ ತಾರೀಕಿಗೆ ಬರ್ತಾ ಇರೋವಂಥದ್ದು.
ಅದರ ನಂತರದಲ್ಲಿ ನಮಗೆ ಆಷಾಢ ಮಾಸ ಪ್ರಾರಂಭವಾಗುತ್ತದೆ. ಆಷಾಢ ಮಾಸದಲ್ಲಿ ಆಚರಣೆ ಹೇಗಿರಬೇಕು, ಆಹಾರದ ಪದ್ಧತಿ ಹೇಗಿರಬೇಕು, ದಾನದ ಬಗ್ಗೆ ಆಗಿರ್ಬೋದು, ಚಾತುರ್ಮಾಸ ವ್ರತದ ಬಗ್ಗೆ ಎಲ್ಲದರ ಬಗ್ಗೆನೂ ಕೂಡ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಪೂಜೆಯ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಸೊ ನಾನು ಇವತ್ತು ನಿಮಗೆ ತಿಳಿಸ್ಕೊಟ್ಟಿರುವಂಥ ಒಂದು ಮಾಹಿತಿಗಳು ನಿಮ್ಮ ಅನಿಸಿಕೆ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.